ನಿಮ್ಮ ಸಂಸಾರಿಕ ಜೀವನದಲ್ಲಿ ಬರೀ ಜಗಳ ಕದನಗಳೇ ಹೆಚ್ಚಾಗಿದ್ದರೆ, ಅತ್ತೆ ಸೊಸೆ ಜಗಳ ಅಥವಾ ನಾದಿನಿ ಜಗಳ, ಹೀಗೆ ಮನೆಯಲ್ಲಿ ಬರೀ ಕದನವೇ ಆಗುತ್ತಿದ್ದರೆ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸಬೇಕು, ಯಾರೋ ಒಬ್ಬರಿಗೂ ಕೂಡ ಇದರಿಂದ ತೊಂದರೆ ಆಗಬಾರದು ಅನ್ನುವುದಾದರೆ ಈ ಪುಟ್ಟ ಪರಿಹಾರ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಾಗಿ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ. ನಾವು ನೀಡುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಅದರಲ್ಲಿ ಮೊದಲನೇದಾಗಿ ನಿಮ್ಮ ಪರಿಹಾರ ಆಗಬೇಕು, ಮನೆಯ ಶಾಂತಿ ಸಿಗಬೇಕು, ಮನೆಯಲ್ಲಿ ಎಲ್ಲರೂ ಹೊಂದಾಣಿಕೆಯಿಂದ ಬದುಕಿ ಬಾಳಬೇಕು, ಯಾವುದೇ ರೀತಿಯಾದಂತಹ ಜಗಳ ಕಂಟಕಗಳು ಆಗಬಾರದು, ವೈಮನಸ್ಯಗಳು ಆಗಬಾರದು, ನಿಷ್ಠುರಗಳು ಆಗಬಾರದು, ಮನೆಯಲ್ಲಿ ಎಲ್ಲರೂ ಆರೋಗ್ಯವಂತರಾಗಿರಬೇಕು, ಹಣಕಾಸಿನ ವಿಚಾರದಲ್ಲೂ ಕೂಡ ಯಾವುದೇ ಸಮಸ್ಯೆಗಳು ಆಗಬಾರದು, ಒಟ್ಟಿನಲ್ಲಿ ಮನೆಯ ರಕ್ಷೆ ಆಗಬೇಕು ಅನ್ನುವುದಾದರೆ ಖಂಡಿತವಾಗಿಯೂ ದೈವಶಕ್ತಿ ಅನುಗ್ರಹ ಬಲದ ಹಸ್ತದಿಂದ ರಚಿತವಾದಂತಹ ಮನೆಯ ರಕ್ಷಾ ಕವಚ ಯಂತ್ರ, ಅದನ್ನು ಗೃಹರಕ್ಷ ಯಂತ್ರ ಅಂತ ಕರೀತಾರೆ. ಅದನ್ನು ಕೀರ್ತಿ ಪ್ರಸಾದ್ ಗುರುಗಳು ತಮ್ಮ ಮಂತ್ರಶಕ್ತಿಯನ್ನು ಕರಗತ ಮಾಡಿಕೊಂಡು ತಾಮ್ರದ ತಗಡಿನ ಮೇಲೆ ರಚನೆ ಮಾಡಿ ನಿಮ್ಮ ಮನೆಗೆ ಪ್ರತಿಷ್ಠಾಪನೆ ಮಾಡಲು ನೀಡುತ್ತಾರೆ. ಒಂದು ಬಾರಿ ನಿಮ್ಮ ಮನೆಯಲ್ಲಿ ಇಂತಹ ಗೃಹರಕ್ಷಾ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಿದರೆ ಆಯಿತು, ಮನೆ ಯಾವಾಗಲೂ ಸುಭಿಕ್ಷವಾಗಿರುತ್ತದೆ. ನಿಮ್ಮ ಮನೆಯಲ್ಲಿ ಏಳಿಗೆ ಅನ್ನುವುದು ಆಗುತ್ತದೆ, ಜಗಳ ಕದನಗಳು ನಿಲ್ಲುತ್ತದೆ, ಬರಬೇಕಿದ್ದ ದುಡ್ಡುಗಳು ಬಂದು ಕೈ ಸೇರುತ್ತೆ. ಹಣಕಾಸಿನ ವಿಚಾರದಲ್ಲಂತೂ ಯಾವುದೇ ಸಮಸ್ಯೆ ಇರುವುದಿಲ್ಲ. ಬಡವ ಕೂಡ ಶ್ರೀಮಂತನಾಗುತ್ತಾನೆ, ಆದರೆ ಸ್ವಲ್ಪ ಕಷ್ಟಪಡಬೇಕು ಅಷ್ಟೇ. ಇನ್ನು ನಿಮ್ಮ ಜೀವನದಲ್ಲಿರುವಂತಹ ಕೆಲವು ಸಮಸ್ಯೆಗಳು, ಅನಾರೋಗ್ಯದ ಸಮಸ್ಯೆ, ಮಾನಸಿಕ ಸಮಸ್ಯೆಗಳು, ಯಾವಾಗಲೂ ಒಂದೇ ರೀತಿ ಇರ್ತೀನಿ, ಜೀವನದಲ್ಲಿ ಬದಲಾವಣೆಯೇ ಇಲ್ಲ, ಏಳಿಗೆ ಅನ್ನೋದು ಆಗ್ತಾ ಇಲ್ಲ, ಅವಮಾನ ಅಪವಾದಗಳಾಗ್ತಾ ಇದೆ, ಒಂದು ಸ್ವಲ್ಪವೂ ಮನಃಶಾಂತಿ ಅನ್ನೋದೇ ಇಲ್ಲ ಅನ್ನುವುದಾದರೆ ಬೆಲ್ಲವನ್ನು ಕುಟ್ಟಿ ಪುಡಿ ಮಾಡಿ ಒಂದು ಮುಷ್ಟಿಯಷ್ಟು ಮಾಡಿಕೊಂಡು ಅದಕ್ಕೆ ಜೇನುತುಪ್ಪವನ್ನು ಸವರಿ ಕಲಸಬೇಕು. ಒಂದು ಬೆರಳಿನಲ್ಲಿ ಅದನ್ನು ತೆಗೆದುಕೊಂಡು ವೀಳ್ಯದೆಲೆ ಮೇಲೆ ಯಾವುದೇ ರೀತಿಯಾದಂತಹ ಕಷ್ಟ ಇದ್ದರೂ ಪರಿಹಾರ ಆಗಬೇಕು ಅಂತ ಬರೆಯಬೇಕು. ಮನಸ್ಸಿನ ಶಾಂತಿ ನೆಮ್ಮದಿ ಸಿಗಬೇಕು. ಯಾವುದೇ ಒಂದು ಸ್ವಲ್ಪ ತೊಂದರೆಯು ನನ್ನ ಜೀವನದಲ್ಲಿ ಮುಂದೆ ಬರುತ್ತಿದ್ದರೂ ಕೂಡ ಅದನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಜೀವನ ಯಾವುದೇ ಸಮಸ್ಯೆ ಇಲ್ಲದೆ ನಡೆಯಬೇಕು ಅಂತ ಬರೆದು ವೀಳ್ಯದೆಲೆಯನ್ನು ಗೋಮಾತೆಗೆ ಅರ್ಪಣೆ ಮಾಡಬೇಕು.
ಈ ರೀತಿ ಮಾಡುವುದರಿಂದ ಗೋವಿನ ರಕ್ಷಣೆ ನಿಮ್ಮ ಮನೆಗಾಗತ್ತೆ. ಇದರ ಜೊತೆಗೆ ಗೃಹ ರಕ್ಷಾ ಯಂತ್ರ ಹಾಗೂ ಗೃಹ ನಿರ್ಮಾಣ ಯಂತ್ರ ಹಾಗೂ ಇನ್ನು ಯಾವುದೇ ರೀತಿಯಾದಂತಹ ಮಹಾ ದೈವ ಶಕ್ತಿ ಇರುವ ಯಂತ್ರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮಗೆ ಆ ಯಂತ್ರಗಳನ್ನು ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಟಚ್ ಮಾಡಿ, ಒಂದು ಲೈಕ್ ಮಾಡಿ. ಧನ್ಯವಾದ.